ನಮಸ್ಕಾರ ಸ್ನೇಹಿತರೆ, ನಿಮ್ಮ ಮನೆ ಮಾತಾಗಿರೋ Coorg Bharath Wuluvarana ಮಾತಾಡ್ತಾರೆ ಸ್ನೇಹಿತರೆ. ನಿಮಗೆ ಇವತ್ತು ಡಯಾಬಿಟಿಗೆ ಒಂದು ಡಯಾಬಿಟಿಕ್ ಪೇಷಂಟ್ಸ್ಗೆ ಒಂದು ಹೊಸ ಪ್ರಾಡಕ್ಟ್ ಅನ್ನು ಬಂದಿದ್ದೀನಿ ಸ್ನೇಹಿತರೆ. ಇದೊಂದು ಆಯುರ್ವೇದಿಕ್ ಪ್ರಾಡಕ್ಟು. ಇದನ್ನು ನಾನು ಒಂದು ತಿಂಗಳು ಯೂಸ್ ಮಾಡಿಬಿಟ್ಟು ಆ ನಂತರ ನಿಮಗೆ ನಿಮ್ಮ ಮುಂದೆ ಈ ಪ್ರಾಡಕ್ಟ್ನ ನಾನು ತೊಗೊಬಂದಿದ್ದೀನಿ ಸ್ನೇಹಿತರೆ. ಇವತ್ತು ಯಾಕಂತ ಹೇಳಿದ್ರೆ ಯಾವತ್ತು ಯಾವುದೇ ಒಂದು ಪ್ರಾಡಕ್ಟ್ನ ನಾನು ಯೂಸ್ ಮಾಡಿದ್ರೆ ಆ ಪ್ರಾಡಕ್ಟು ಏನಾದರೂ ನಮಗೆ ಕೆಲಸ ಮಾಡಿದ್ರೆ ಮಾತ್ರ, ಒಳ್ಳೆಯದು ಏನಾದರೂ ಮಾಡಿದ್ರೆ ಮಾತ್ರ ನಾವು ನಿಮಗೆ ಅದನ್ನ ಇಂಟ್ರೊಡ್ಯೂಸ್ ಮಾಡ್ತೀವಿ ನಮ್ಮ ನಮ್ಮ ವಿಡಿಯೋದಲ್ಲಿ ಸ್ನೇಹಿತರೆ. ಈ ವಿಡಿಯೋದಲ್ಲಿ ಈಗ ನಾವು ನೋಡ್ಬೋದು, ಈಗ ಇದರ ಹೆಸರು ಬಂದು ರಿಷ್ಯಗಂಧ ಅಂತ ಸ್ನೇಹಿತರೆ. ನೋಡ್ತಾ ಇರ್ಬೋದು ನೀವೀಗ ರಿಷ್ಯಗಂಧ ಅಂತ, ರಿಷ್ಯಗಂಧ ಡಯಾಬಿಟಿಕ್ ಟೀ ಅಂತ ಸ್ನೇಹಿತರೆ. ಇದ್ರ ಬಗ್ಗೆ ಸ್ನೇಹಿತರೆ ಈಗ ನೋಡ್ಬೋದು ನೀವೀಗ ರಿಷ್ಯಗಂಧ ಅಂತ ಸ್ನೇಹಿತರೆ, ರಿಷ್ಯಗಂಧ ಡಯಾಬಿಟಿಕ್ ಟೀ. ಇದರಲ್ಲಿ ಏನಿದೆ ನೋಡೋಣ ವಿಷಯ. ಇದರಲ್ಲೊಂದು ಪೇಪರ್ ಇದೆ ಸ್ನೇಹಿತರೆ. ಸ್ನೇಹಿತರೆ, ಇದು ಕೊಡಗು ರಂಗಸಮುದ್ರ ಗ್ರಾಮದಲ್ಲಿ ಇದು ವಿಡಿಯೋ ಮಾಡ್ತಾ ಇರೋದು ಆ್ಯಕ್ಚುಲಿ. ಹಾಂ, ನಿಮಗೆ ಒಂದು ಹೆಲ್ತ್ ಟಿಪ್ಸ್ ಕೊಡೋಣ ಅಂತ ಸ್ನೇಹಿತರೆ. ಯಾರಾದರೂ ಯಾರಾದರೂ ನೋಡಿ ನೋಡ್ಬೋದು ನೀವು, ಡಯಾಬಿಟಿಕ್ಸ್ಗೆ ಟ್ಯಾಬ್ಲೆಟ್ಸ್ ಏನಾದ್ರು ತೊಗೊಳ್ತೀನಿ, ನಾನು ತೊಗೊಳ್ತಾ ಇದ್ದೀನಿ ನೋಡಿ. ಈ ಟ್ಯಾಬ್ಲೆಟ್ಸ್ ಹೆಸರು ಬಂದು ಗ್ಲೈಮ್ ಸ್ಟಾರ್ ಪಿ ಎಮ್ ಟು ಅಂತ ಸ್ನೇಹಿತರೆ. ಈ ಟ್ಯಾಬ್ಲೆಟು ಇದು five hundred M G tablet. ಇದನ್ನ ನಾನು ತಗೊಳ್ತಾ ಇದ್ದೀನಿ. ಈ ಟ್ಯಾಬ್ಲೆಟ್ಸ್ ಏನು ತಗೊಳ್ತಾ ಇದ್ದೀನಿ ಅದನ್ನು ನಾವು ತಗೋಬೇಕು, ಬಿಡಬಾರ್ದು. ಯಾಕಂತ ಹೇಳಿದ್ರೆ ಇದನ್ನ ತಗೊಳ್ತಿದ್ದೀವಿ ಅಂತ, ಯಾಕಂತ ಹೇಳಿದ್ರೆ ಡಾಕ್ಟ್ರು ಸಲಹೆ ಪಡೆದು ನಾವು ಮತ್ತೆ ಇದನ್ನ ಬಿಡಬೇಕು ಸ್ನೇಹಿತರೆ. ಅಷ್ಟ ಗಂಟ ನಾವು ಇದನ್ನ ತಗೋಬೇಕು. ನೋಡಿ ಈ ಟ್ಯಾಬ್ಲೆಟು, ಇದ್ರ ಬಗ್ಗೆ ಸ್ವಲ್ಪ ಹೇಳ್ತೀನಿ. ಕನ್ನಡದಲ್ಲಿ ಕೊಟ್ಟಿದ್ದಾರೆ, ನೋಡೋಣ ಏನು ಕೊಟ್ಟಿದ್ದಾರೆ ಅಂತ. ಸ್ನೇಹಿತರೆ, ಇದು ಸೃಷ್ಟಿ ಇದೊಂದು ಸೃಷ್ಟಿಯ ಅಮೂಲ್ಯವಾದ ದೇವರ ಕೊಡುಗೆ ಸ್ನೇಹಿತರೆ. ಸ್ನೇಹಿತರೆ, ಇದೊಂದು ಸೃಷ್ಟಿಯ ಅಮೂಲ್ಯವಾದ ದೇವ ದೇವರ ಕೊಡುಗೆ ಅಂತ ಹೇಳ್ತಾರೆ. ಇದು ಎಲ್ಲಿ ಅಂತ ಹೇಳಿದ್ರೆ ಸ್ನೇಹಿತರೆ, ಇದು ಜಮ್ಮು ಕಾಶ್ಮೀರ್. ಜಮ್ಮು ಕಾಶ್ಮೀರ್ ಏನಿದೆ ಅಲ್ಲಿ ಒಂದು, ಇಲ್ಲಿ ಈಗ ನೋಡಿ ನಮ್ಮಲ್ಲಿ ಈಗ ಮರಗಳಿರುತ್ತೆ. ಈಗ ನೋಡಿ ತ್ಯಾಗದ ಮರ, ಬೇವಿನ ಮರ, ಬೀಟಿ ಮರ, ಒಂದು ಮರ ಇದೆ ಅಂತ ಸ್ನೇಹಿತರೆ. ಈ ಥರ ತುಂಬ ಮರಗಳು ಜಾಸ್ತಿ ಅಲ್ಲೇ ಸಿಗೋದು ಈ ಥರದ್ದು. ಈ ಥರ ಈ ಥರ ಮರಗಳು ಏನು ಅಂತ ಹೇಳಿದ್ರೆ, ಆ ಮರದ ಎಲೆ ಒಣಗಿ ಒಣಗೋದ್ಮೇಲೆ ಅದನ್ನು ಒಣಗಿಸ್ಬಿಟ್ಟು ಅದರಲ್ಲಿ ಒಂದು ಮಾಡುವ ಒಂದು ಅದಕ್ಕೆ ಸಮಥಿಂಗ್ ಸೇರಿಸಿ ಮಾಡುವ ಒಂದು ವಿಷಯ ಸ್ನೇಹಿತರೆ, ಇದು ರಿಷ್ಯಗಂಧ ಡಯಾಬಿಟಿಕ್ ಟೀ. ಸ್ನೇಹಿತರೆ, ಇದು ನಾನು ಒಂದು ತಿಂಗಳಿಂದ ಯೂಸ್ ಮಾಡ್ತಾ ಇದ್ದೀನಿ. ಇದು ಯಾವ ಥರ ಇರುತ್ತೆ ಅಂತ ಹೇಳಿದ್ರೆ ಸ್ನೇಹಿತರೆ, ಕಹಿ ಕಹಿ ಬೇವಿನ ಸೊಪ್ಪಿರುತ್ತೆ ನೋಡಿ, ಬೇವಿನ ಸೊಪ್ಪು ಕಹಿ ಬೇವು ಅದಕ್ಕಿಂತನೂ ಕಹಿಯಾಗಿರುತ್ತೆ ಸ್ನೇಹಿತರೆ, ಅಷ್ಟು ಕಹಿಯಾಗಿರುತ್ತೆ. ಬೆಳಿಗ್ಗೆ ಹೊತ್ತು ಹಸಿ ಹೊಟ್ಟೆಯಲ್ಲಿ ನಾವು ಇದನ್ನ ಸೇವನೆ ಮಾಡಬೇಕು ಡೈಲಿ. ನೀವು ಸೇವನೆ ಮಾಡಿ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಇವತ್ತು ಈ ಪ್ರಾಡಕ್ಟ್ ಸ್ನೇಹಿತರೆ, ನಂದು ಆ್ಯಕ್ಚುಲಿ ನನಗೆ ಶುಗರ್ ಬಂದು ಹನ್ನೆರಡು ವರ್ಷ ಆಯಿತು ಸ್ನೇಹಿತರೆ. ಇದು ನನ್ನ ಸ್ವಂತ ಅನುಭವ. ನಾವು ಏನು ಅಂತ ಹೇಳಿದ್ರೆ, ಈ ಪ್ರಾಡಕ್ಟ್ನ ಇವತ್ತು ನಾನು ಈ ಒಂದು ತಿಂಗಳಿಂದ ಈಗ ನಾನು ಯೂಸ್ ಮಾಡೋಕ್ಕೆ ಶುರು ಮಾಡಿದ್ದು. ತುಂಬ ಜನ ಯೂಸ್ ಮಾಡೋರು ನನ್ನ ಹತ್ರ ನೋಡಿ ಸ್ನೇಹಿತರೆ, ಗ್ಲೂಕೋಮೀಟರ್, ಇದು ಡಯಾಬಿಟಿಕ್ ಚೆಕ್ ಮಾಡೋ ಒಂದು ಮಿಷಿನ್ ನಾನು ತೊಗೊಂಡಿದ್ದೀನಿ. ಇದಕ್ಕೆ ಮೋದಿ ಕೇರಲ್ಲಿ ಫೈವ್ ಟ್ವೆಂಟಿ ಫೈವ್ ರುಪೀಸ್ ಸ್ನೇಹಿತರೆ. ಇದನ್ನು ನಾನು ಆಮೇಲೆ ತೋರಿಸ್ತೀನಿ ಯಾವ ಥರ ಎಲ್ಲ ಮಾಡಬೇಕು ಹೆಂಗೆ ಅಂತ. ಇದನ್ನು ಇದನ್ನ ನಾನು ಯಾಕೆ ತೊಗೊಂಡಿದ್ದೀನಿ ಅಂತ ಹೇಳಿದ್ರೆ ಸ್ನೇಹಿತರೆ, ನನಗೆ ನಾನ್ನೂರು, ನಾನ್ನೂರ ಹನ್ನೆರಡು, ನಾನ್ನೂರ ಇಪ್ಪತ್ತೈದು ಈ ಥರನೇ ಶುಗರು. ಇಲ್ಲಿಂದ ಮಂಗಳೂರು ವೆನ್ಲಾಕ್ ಹಾಸ್ಪಿಟ್ಲ್ ಗಂಟನೂ ನಾನು ಹೋಗಿ ಬಂದಾಯಿತು ಸ್ನೇಹಿತರೆ. ಹಾಂ ಆದ್ರೂ ನಂದು ಶುಗರ್ ಮಾತ್ರ ಯಾವಾಗ ನೋಡಿದ್ರು ಊಟ ಆದಮೇಲೆ ಮುನ್ನೂರು ಮೇಲೆ ನಾನ್ನೂರು ಈ ಥರನೇ ಹೊರ್ತು ಏನೇ ವಾಕಿಂಗ್ ಮಾಡಲಿ ಏನೇ ಮಾಡಲಿ ಆ ಥರ. ಯಾವಾಗ ಇದನ್ನ ತಗೊಂಡೆ ಸ್ನೇಹಿತರೆ, ನಾವು any time twenty four hours ಟೈಮಲ್ಲಿ ಎದ್ದು ಮಧ್ಯರಾತ್ರಿಲಿ ಎದ್ದು ಬಿಟ್ಟು ಚೆಕ್ ಮಾಡಿದ್ರು ನಂದು ಶುಗರ್ ಲೆವೆಲ್ ನಾರ್ಮಲ್ ಆಗಿರುತ್ತೆ ಸ್ನೇಹಿತರೆ. ಯಾಕಂತ ಹೇಳಿದ್ರೆ ಇದು ಆರೋಗ್ಯದ ವಿಷಯದಲ್ಲಿ ಸುಳ್ಳು ಹೇಳಂಗಿಲ್ಲ. ನಾನು ತುಂಬ ದಿನದಿಂದ ಈ ವಿಡಿ ಈ ವಿಡಿಯೋ ಒಂದು ಇದೊಂದು ಸರಿಯಾದರೆ ಒಂದು ವಿಡಿಯೋ ಕೊಡಬೇಕು, ಒಳ್ಳೆ ಜನರಿಗೆ ಒಂದು ವಿಡಿಯೋ ಕೊಡಬೇಕು ಅಂತ ನಾನು ತುಂಬ ಆಸೆಯಿಂದ ಇದ್ದೆ ಸ್ನೇಹಿತರೆ. ಎಷ್ಟೋ ಸತಿ ನಾನು ಟ್ರೈ ಮಾಡಿದೆ ತುಂಬ ಒಳ್ಳೆ ವಿಡಿಯೋ ಕೊಡಬೇಕು ಅಂತ, ಆದರೆ ಶುಗರು ನಾರ್ಮಲ್ ಆಯ್ತಿತ್ತಿಲ್ಲ. ಸುಮ್ಮನೆ ಜನರಿಗೆ ಸುಳ್ಳು ಹೇಳಿ ಮಾಡಿ ಜನರ ತಲೆನೇ ಹಾಳು ಮಾಡೋದಲ್ಲ ಸ್ನೇಹಿತರೆ. ಯಾಕಂತ ಹೇಳಿದ್ರೆ ನೋಡಿ, ನಾವು ಎಲ್ಲಾದರೂ ಹೋದರೆ ಸುಮ್ಮನೆ ಸುಮ್ಮನೆ ಏನು ಅಂತ ಹೇಳಿದ್ರೆ ಆ ಪ್ರಾಡಕ್ಟ್ ತಗೊಳ್ಳಿ, ಅದು ಸೇಲ್ ಆಗಲಿ ಅಂದ್ಬಿಟ್ಟು ಜನರು ಸುಳ್ಳು ಹೇಳ್ತಾರೆ. ಆ ಥರ ಪ್ರಾಡಕ್ಟಿಗೆಲ್ಲ ನಾವು ತುಂಬ ಜನ ಈಗ ತುಂಬ ಇದು ಮಂಕಾಗೋಗಿ ಆ ಥರ ಪ್ರಾಡಕ್ಟೆಲ್ಲ ಕುಡಿದು ಬಿಟ್ಟಿದ್ದ ಕಾಲ ಬಂದಿದೆ ಈಗ. ಈಗ ನೋಡಿ, ಇದು ಹೊಸ ಪ್ರಾಡಕ್ಟು, ಇದು ಮಾತ್ರ ರಿಷ್ಯಗಂಧ ಡಯಾಬಿಟಿಕ್ ಟೀ ಸ್ನೇಹಿತರೆ. ಇದು ಬೆಳಿಗ್ಗೆ ಕುಡಿಬೇಕಿದು. ಬನ್ನಿ, ಇದನ್ನ ಯಾವ ಥರ ಯೂಸ್ ಮಾಡೋದು ಅಂತ ನಾನು ಆಮೇಲೆ ಹೇಳ್ತೀನಿ. ಅಷ್ಟಗಂಟ ನಮ್ಮದು ಇವತ್ತದು ಶುಗರ್ ಲೆವೆಲ್ ಏನಿದೆ ಅಂತ ನಾವೀಗ ಗ್ಲೂಕೋಸ್ ಲೆವೆಲ್, ಗ್ಲೂಕೋಮೀಟರ್ಸ್ ಡಿಜಿಟಲ್ ಸ್ನೇಹಿತರೆ, ಗ್ಲೂಕೋಸ್ ಲೆವೆಲ್ ಏನಿದೆ ಅಂತ ನಾವು ಇವತ್ತು ನಿಮಗೆ ಇವತ್ತದು ಏನು ಇದೆ ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ನೋಡ್ಬೋದು, ಈ ಥರ ಇರುತ್ತೆ. ಇದನ್ನು ಓಪನ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಒಂದು ಪೌಚ್ ಇರುತ್ತೆ ಇಲ್ಲಿ, ಈ ಥರ ಸ್ನೇಹಿತರೆ. ಇದು ಇದು ಏನು ಗೊತ್ತಾ, ಇದೇನು ಅಂತ ಹೇಳಿದ್ರೆ ನೀಡಲ್ಸ್, ಸೂಜಿಗಳು ಇವು ಸ್ನೇಹಿತರೆ. ಹ್ಞೂ ನೋಡಿ, ಇದು ಇದರೊಳಗೆ ಹಾಕ್ಬಿಟ್ಟು ಚುಚ್ಚಬೇಕು ಯಾವ ಥರ ಅಂತ. ಮತ್ತು ನೋಡಿ, ಇದೇ ಇದ್ರದ್ದು ಮಿಷಿನು, ಇದು ಇದ್ರದ್ದು ಮಿಷಿನು.
ಸ್ನೇಹಿತರೆ, ಇದು ನೋಡಿ glucometer test strips twenty five ಇರುತ್ತೆ ಸ್ನೇಹಿತರೆ ಇದರಲ್ಲಿ. ಫಸ್ಟ್ ಟೈಮ್ ನಾವು ಇದನ್ನ ಐನೂರ ಇಪ್ಪತ್ತೈದು ರೂಪಾಯಿ ಕೊಟ್ಟು ತಗೊಂಡಾಗ ಇದು ನಮಗೆ ಫ್ರೀ ಬರುತ್ತೆ ಸ್ನೇಹಿತರೆ. ಆ ನಂತರ ನಾನು ಇದಕ್ಕೆ ಸೆಕೆಂಡ್ ತಗೊಬಂದಿದ್ದು, ಇದು ಎಷ್ಟು ಅಂತ ಹೇಳಿದ್ರೆ ಇನ್ನೂರ ಇಪ್ಪತ್ತೈದು ರೂಪಾಯಿ ಇದಕ್ಕೆ. ಬನ್ನಿ ಈಗ ನಂದೇ ಶುಗರ್ ಚೆಕ್ ಮಾಡಿಬಿಟ್ಟು ನೋಡೋಣ ಸ್ನೇಹಿತರೆ ಎಷ್ಟು ಶುಗರ್. ಈಗ ಊಟ ಆಗಿ ಎರಡು ಗಂಟೆ ಆಯಿತು, ಒಂಬತ್ತುವರೆಗಾಗಿದ್ದು, ಈಗ ಎಷ್ಟು ಹನ್ನೊಂದುವರೆ ಟೈಮು. ನೋಡೋಣ ಬನ್ನಿ, ಚೆಕ್ ಮಾಡಿ ನೋಡೋಣ ಎಷ್ಟಿರುತ್ತೆ ಅಂತ. ಇದು ಯಾವ ಥರ ಅಂತ ನೋಡಿ ಸ್ನೇಹಿತರೆ, ಈ ಥರ ಇರುತ್ತೆ. ಇದು ನಂದೇ. ಈಗ ಈಗ ನೋಡ್ಬೋದು ಸ್ನೇಹಿತರೆ, ಇದು ನೀಡಲ್ಲು, ನೀಡಲ್ ನೋಡ್ತಾ ಇರ್ಬೋದು, ಇದು ನಂದೇ. ಇದನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ ಸ್ನೇಹಿತರೆ, ಈ ಥರ ಇದಕ್ಕೆ ನೋಡಿ ಇಲ್ಲಿ ಇದನ್ನು ಹಿಂಗೆ ಈಗ ಪ್ರೆಸ್ ಆಯಿತು. ಪ್ರೆಸ್ ಆದಾಗ ನೋಡಿ ಇಲ್ಲೊಂದು ಇದು ಓಪನ್ ಬರುತ್ತೆ ಹೊರಗಡೆ ನೋಡಿ, ಈ ಥರ ಹೊಡೆಯುತ್ತೆ ನೋಡ್ಬೋದು. ಬೇಕಾದ್ರೆ ಪುನಃ ನೋಡಿ ಈ ಥರ. ಹಾಂ, ಹಿಂಗಾಯ್ತಲ್ಲ. ಹಿಂಗಾದ್ಮೇಲೆ ನೋಡಿ ಸ್ನೇಹಿತರೆ, ಇದನ್ನು ಇದನ್ನ ಇದನ್ನ ಹಾಕ್ಕೋಬೇಕು ಈ ಥರ. ಇದನ್ನ ಹಾಕೊಂಡ್ಮೇಲೆ ನೋಡಿ ಇಲ್ಲಿ ನೋಡಿ ಈ ಥರ ಇರುತ್ತೆ, ಈ ಥರ ಈ ಪೊಸಿಷನ್ ಹಿಂಗಿರುತ್ತೆ. ನಾವು ಅದಕ್ಕಿಂತ ಮುಂಚೆ ಏನು ಮಾಡ್ಕೋಬೇಕು ಅಂತ ಹೇಳಿದ್ರೆ ಇದನ್ನ ತೊಗೋಬೇಕು, ಸ್ಟ್ರಿಪ್ಸ್ನ ತಗೊಬಿಟ್ಟು ಸ್ಟ್ರಿಪ್ಸ್ನ ತಗೊಂಡು ಸ್ಟ್ರಿಪ್ಸ್ನ ನೋಡಿ ಸ್ನೇಹಿತರೆ, ಸ್ಟ್ರಿಪ್ಸ್ ಈ ಥರ ಇರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಈ ಕಡೆ ಬ್ಲ್ಯಾಕ್ ಕಲರ್ ಇರುತ್ತೆ, ಈ ಕಡೆ ನೋಡಿ ಈ ಥರ ಇರುತ್ತೆ ಚಿಕ್ಕದಾಗಿ. ಹಾಂ, ನಮ್ಮ ಬ್ಲಡ್ ಏನಿದ್ರು ಇದಕ್ಕೆ ಹಾಕೋಬೇಕು ಸ್ನೇಹಿತರೆ, ನೋಡ್ಬೋದು ನೀವು ಬೇಕಾದ್ರೆ ಇಲ್ಲಿಗೆ ಹಾಕೋಬೇಕು, ಇದನ್ನ ಮಿಷಿನ್ ಒಳಗೆ ಹಾಕೋಬೇಕು. ಇದನ್ನ ನಾನು ತೋರಿಸ್ತೀನಿ ಯಾವ ಥರ ಹಾಕೋದು ಅಂತ. ನೋಡಿ ಈಗ ಮಿಷಿನ್ ಇದು, ಇಲ್ಲಿ ನೋಡಿ, ಇಲ್ಲಿ ಬ್ಲ್ಯಾಕ್ ಕಲರ್ ನಿಂಗಲ್ಲ ಇಲ್ಲೊಂದು ಹೋಲ್ ಇರುತ್ತೆ, ಇಲ್ಲಿ ನೋಡಿ ಈ ಥರ ಹಿಂಗೆ ಪ್ರೆಸ್ ಮಾಡ್ಕೊಂಡ್ರಾಯ್ತು. ಇಲ್ಲಿ ನೋಡಿ ಸ್ನೇಹಿತರೆ, ಆಯ್ತು. ಈಗ ಇಲ್ಲಿ ಈಗ ಸ್ಟಾರ್ಟ್ ನೋಡ್ತಾ ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಆಯ್ತು. ಈಗ ಡಿಜಿಟಲ್ಲು ಅಲ್ಲಿರಲಿ. ಈಗ ಈಗ ನಮ್ಮದು ಬ್ಲಡ್ನ ತೆಗಿಯೋಣ ಸ್ನೇಹಿತರೆ, ಬನ್ನಿ. ಈ ಥರ ಮಾಡ್ಕೊ ಕೈನ ಇಟ್ಕೊಬಿಟ್ಟು, ಯಾರು ಸಹ ಏನೂ ಬೇಕಾಗಿಲ್ಲ ಸ್ನೇಹಿತರೆ, ನಾವೇ ಚೆಕ್ ಮಾಡ್ಕೋಬೋದು ಇದನ್ನ. ಹಾಂ, ಭಾಳ ಒಂದು ಒಳ್ಳೆ ಪ್ರಾಡಕ್ಟ್ನ ನಮಗೆ ಮೋದಿ ಕೇರ್ ಅವ್ರು ಕೊಟ್ಟಿದ್ದಾರೆ. ಹಾಂ, ನೋಡ್ಬೋದು ನೋಡಿ, ಈ ಥರ ಪ್ರೆಸ್ ಮಾಡಿಬಿಟ್ಟು ಇಷ್ಟೇ ನೋಡಿ ಬ್ಲಡ್ ಬಂತೀಗ. ಈ ಥರ ಪ್ರೆಸ್ ಮಾಡ್ಕೊಳ್ಳೋದು ಈ ಥರ. ಹ್ಞೂ ಸ್ನೇಹಿತರೆ ನೋಡಿ ಇಲ್ಲಿ ಈಗ ಈ ಥರ ಇದೆಯಲ್ಲ, ಈ ಥರ ಇರೋದು ನೋಡಿ ಇಲ್ಲಿ. ಈಗ ನಾವು ಚೆಕ್ ಮಾಡೋಣ, ಬ್ಲಡ್ ಟೆಸ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಈಗ ಆಗ್ತಾಯಿದೆ.
ಸ್ನೇಹಿತರೆ, ಈಗ ನೋಡ್ತಾ ಇರ್ಬೋದು ನೀವೀಗ ಎಷ್ಟಿದೆ ಅಂತ, ಒನ್ ಟ್ವೆಂಟಿ ಒನ್ ಸ್ನೇಹಿತರೆ. ಇದು ಪಕ್ಕಾ ನಾರ್ಮಲ್ ಸ್ನೇಹಿತರೆ. ಇದು ಹಾಂ ಒನ್ ಟ್ವೆಂಟಿ ಒನ್ ಇದೆ, ನೋಡ್ತಾ ಇರ್ಬೋದು ಸ್ನೇಹಿತರೆ. ಇದೇ ಥರ ಸ್ನೇಹಿತರೆ ನೀವು ನೋಡಿ, ನೀವು ನೀವು ಶುಗರ್ ಚೆಕ್ ಮಾಡ್ಕೋಬೋದು. ಹ್ಞೂ ಆನಂತರ ನೋಡಿ ಇದನ್ನ ಯಾವ ಥರ ಯೂಸ್ ಮಾಡೋದು ಈಗ ಬನ್ನಿ. ಈಗ ಇದಾಯ್ತು. ಈಗ ಇದನ್ನ ಈಗ ನೋಡಿ, ಇದಕ್ಕೆ ಮಡ್ಕೊಳ್ಳೋ ಇದು ಮಡ್ಗಕ್ಕೇ ಒಂದು ಇದು ಕೊಟ್ಟಿದ್ದಾರೆ ಕ್ಲೀನಾಗಿ ನೋಡಿ. ಇದಾಯಿತು ನೋಡಿದ್ರಲ್ಲ, ಶುಗರ್ ಚೆಕ್ ಎಲ್ಲ ಆಯ್ತು. ಈಗ ಈಗ ಸ್ನೇಹಿತರೆ ಬನ್ನಿ ಆಯಿತಾ. ಋಷ್ಯಗಂಧ ಇದನ್ನ ಯಾವ ಥರ ಯೂಸ್ ಮಾಡೋದು ಅಂತ ಸ್ನೇಹಿತರೆ ನಾನೀಗ ನಾನು ನಿಮಗೆ ತೋರಿಸ್ತೀನಿ ಸಂಪೂರ್ಣವಾಗಿ. ಬನ್ನಿ ನೋಡಿ ಯಾವ ಥರ ಇದೆ ಅಂತ ನೋಡಿ. ಇದು ನೋಡಿ ಇಲ್ಲಿ ಈ ಥರ ಇರುತ್ತೆ. ಇದು ಒಂಥರ ಕಹಿ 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 ಒಂಥರ ಸ್ಮೆಲ್ ಬರುತ್ತೆ ಸ್ನೇಹಿತರೆ. ನಾವು ಸ್ಮೆಲ್ನ ನಂಬ್ಕೊಂಡು ಹೋದರೆ ಆಗೋದಿಲ್ಲ. ನಾವು ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ಇದನ್ನ ಕುಡಿಲೇಬೇಕಾಗುತ್ತೆ. ಹಾಂ ಇದೇನಿಲ್ಲ, ಒಂದು ನಿಮಗೆ ಒಂದು ದಿವಸಕ್ಕೆ ಒಂದು ಒಂದೇ ದಿವಸಕ್ಕೆ ಬೆಳಿಗ್ಗೆ ಮಾತ್ರ ತಗೋಬೇಕಾಗಿದೆ. ನೀವು ಬರೀ ಎಷ್ಟು ಗೊತ್ತಾ, ಇಷ್ಟು ಒಂದು ಅರ್ಧ ಸ್ಪೂನು ಇಷ್ಟೇ ಹಾಕ್ಕೊಂಡ್ರೆ ಸಾಕು. ಇದನ್ನ ಏನು ಮಾಡಬೇಕು ಅಂತ ನಾವೀಗ ಸ್ನೇಹಿತರೆ ನೋಡ್ಬೋದು. ನೀವೊಂದು ಗ್ಲಾಸ್ ನೀರು ತಗೊಳ್ಳಿ, ಈ ಥರ ಈ ಥರ ಒಂದು ಗ್ಲಾಸ್ ನೀರು ತಗೊಬಿಟ್ಟು ಇದನ್ನ ಸ್ನೇಹಿತರೆ ಈ ಥರ ಉಂಟಲ್ಲ, ಈಗ ನಾನು ಹಾಕ್ಕೊಳ್ತೀನಿ ನೋಡಿ ಇಲ್ಲಿ ಈ ಥರ ನೋಡ್ಬೋದು. ಈಗ ಇದನ್ನ ಈ ಥರ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಥರ ಮಾಡ್ಕೊಂಡ್ರಲ್ಲ, ಆನಂತರ ಈಗ ಸ್ನೇಹಿತರೆ ನೋಡಿ ಈ ಥರ ಮಾಡ್ಕೊಂಡ್ರ ಇದನ್ನ ಏನು ಮಾಡಬೇಕು ಅಂತ ಸ್ನೇಹಿತರೆ ನಾನು ಹೇಳ್ತೀನಿ. ಇದನ್ನ ಸ್ನೇಹಿತರೆ ಇದನ್ನ ಈ ಥರ ಮಾಡಿಕೊಂಡು ಏನು ಮಾಡಬೇಕು ಅಂತ ಹೇಳಿದ್ರೆ, ನೀವು ಇದನ್ನ ನಾಳೆ ಬೆಳಿಗ್ಗೆ ಗಂಟೆ ಇದೇ ಥರ ಇಡಬೇಕು ಸ್ನೇಹಿತರೆ. ಒಂದು ಗ್ಲಾಸ್ ಒಳಗಡೆ ನೋಡಿ ಇಲ್ಲಿ ಈ ಥರ ಇದೊಂದು ಗ್ಲಾಸ್ ಒಳಗಡೆ ನೀವು ನಾಳೆ ಬೆಳಿಗ್ಗೆ ಗಂಟ ಅದೇ ಥರ ನೀವು ಇಟ್ಬಿಟ್ಟು ಆ ನಂತರ ಅದನ್ನ ಬೆಳಿಗ್ಗೆ ನೀವು ಇದನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ ಕುದಿಸ್ಬಿಟ್ಟು ಕುದಿಸ್ಬೇಕು ಸ್ವಲ್ಪ ಹೊತ್ತು. ಇದನ್ನು ಕುದಿಸ್ಬಿಟ್ಟು ಇದನ್ನು ಒಂದು ಫಿಲ್ಟ್ರ್ ಮಾಡಿಕೊಂಡು ಆ ನಂತರ ನೀವು ಬೆಳಿಗ್ಗೆ ಹಸಿ ಹೊಟ್ಟೆಯಲ್ಲಿ ಕುಡೀರಿ ಸ್ನೇಹಿತರೆ. ಹಂಡ್ರೆಡ್ ಪರ್ಸೆಂಟಾಗಿ ಶುಗರು ನಾರ್ಮಲ್ಗೆ ಬರುತ್ತೆ ಸ್ನೇಹಿತರೆ. ಹ್ಞೂ ಆಮೇಲೆ ನೀವು ಏನಾದರೂ ಟ್ಯಾಬ್ಲೆಟ್ಸ್ ಆಗ್ಬೋದು, ಇನ್ಸುಲಿನ್ ಆಗ್ಬೋದು, ಏನಾದರೂ ನೀವು ತಗೊಳ್ಳೋದಾದರೆ ನೀವು ಅದನ್ನ ಬಿಡೋಕೆ ಹೋಗಬೇಡಿ. ಡಾಕ್ಟ್ರ್ ಸಲಹೆ ಇಲ್ಲದೆ ಯಾವುದನ್ನು ಬಿಡೋಕೆ ಹೋಗಬೇಡಿ. ಇದನ್ನ ತಗೊಂಡ್ಮೇಲೆ ನಮಗೆ ಈಗ ಸುಸ್ತು ಸಂಕಟ ಈ ಥರ ಎಲ್ಲ ಇತ್ತು, ಅದೆಲ್ಲ ಈಗ ಸ್ವಲ್ಪ ನಾರ್ಮಲ್ ಆಗಿದೆ ಸ್ನೇಹಿತರೆ. ಹಾಂ, thank you ಸ್ನೇಹಿತರೆ. Thank you for watching this video. Thank you.